ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ನವದುರ್ಗೆಯರ ಪೂಜೆಯನ್ನು ಮಾಡ್ತೀವಿ. ನವರಾತ್ರಿಯ ಮೊದಲನೇ ದಿನದಂದು ಕಳಸವನ್ನು ಸ್ಥಾಪನೆ ಮಾಡಿ ಒಂಬತ್ತು ದಿನಗಳ ಕಾಲ ಆ ಕಲಸದಲ್ಲಿ ದುರ್ಗೆಯ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಲಾಗುತ್ತದೆ. ಈ ನವರಾತ್ರಿಯ ಮತ್ತೊಂದು ವಿಶೇಷ ಏನೆಂದರೆ ಹೊಸ್ತಿಲು ಪೂಜೆಯನ್ನು ಮಾಡುವಂಥದ್ದು, ಮನೆಯ ಮುಖ್ಯ ದ್ವಾರದ ಮುಂದೆ ದೀಪವನ್ನು ಬೆಳಗುವಂಥದ್ದು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ತಪ್ಪದೆ ಸಂಜೆ ಸಮಯದಲ್ಲಿ ಹೊಸ್ತಿಲು ಪೂಜೆಯನ್ನು ಮಾಡಿ ದೀಪವನ್ನು ಬೆಳಗಬೇಕು. ನೀವು ಬೆಳಗ್ಗೆ ಮತ್ತು ಸಂಜೆ ಎರಡೂ ಸಮಯದಲ್ಲೂ ಕೂಡ ನೀವು ಹೊಸ್ತಿಲು ಪೂಜೆಯನ್ನು ಮಾಡಿ ದೀಪವನ್ನು ಬೆಳಗ್ಬೋದು. ಇಲ್ಲ ಅಂದರೆ ನಿಮಗೆ ಬೆಳಗ್ಗೆ ಮಾಡೋಕ್ಕಾಗಲಿಲ್ಲ ಅಂದರೆ ಕಡ್ಡಾಯವಾಗಿ ಸಂಜೆ ಸಮಯದಲ್ಲಿ ನವರಾತ್ರಿ ಮುಗಿಯೋವರೆಗೂ ಕೂಡ ಒಂಬತ್ತರಿಂದ ಹತ್ತು ದಿನಗಳ ಕಾಲ ಮರೆಯದೆ ಹೊಸ್ತಿಲಿನ ಮುಂದೆ ದೀಪವನ್ನು ಬೆಳಗಿ ಹೊಸ್ತಿಲು ಪೂಜೆಯನ್ನು ಮಾಡಿ. ಮೊದಲಿಗೆ ನೀರಿನಿಂದ ಹೊಸ್ತಿಲನ್ನು ಸ್ವಚ್ಛ ಮಾಡಿಕೊಂಡು ನಂತರ ಅರಿಶಿಣವನ್ನು ಸಂಪೂರ್ಣವಾಗಿ ಹೊಸ್ತಿಲಿಗೆ ಹಚ್ಚಬೇಕು. ಅರಿಶಿಣವನ್ನು ನೀರಿನಲ್ಲಿ ಕಲಸಿ ಅದನ್ನು ಸಂಪೂರ್ಣವಾಗಿ ಹೊಸ್ತಿಲಿಗೆ ಹಚ್ಚಿ. ಅರಿಶಿಣ ಕುಂಕುಮಗಳಿಂದ ಹೊಸ್ತಿಲನ್ನು ಅಲಂಕಾರ ಮಾಡಿಕೊಳ್ಳಿ. ಹೊಸ್ತಿಲ ಮಧ್ಯಭಾಗದಲ್ಲೂ ಕೂಡ ಅರಿಶಿಣ ಕುಂಕುಮವನ್ನು ಇಡಿ. ಹೊಸ್ತಿಲನ್ನು ನಾವು ಲಕ್ಷ್ಮಿ ಅಂತಲೇ ಹೇಳ್ತೀವಿ. ಹೊಸ್ತಿಲ ಬಲಭಾಗದಲ್ಲಿ ಶ್ರೀದೇವಿ ವಾಸ ಇರುತ್ತಾಳೆ ಅಂತೆ, ಹಾಗೆಯೇ ಎಡಭಾಗದಲ್ಲಿ ಭೂದೇವಿಯ ವಾಸ ಇರುತ್ತೆ ಅಂತೆ. ಜೊತೆಗೆ ಮಧ್ಯದಲ್ಲಿ ಲಕ್ಷ್ಮೀ ಸಹಿತ ನಾರಾಯಣನ ಸನ್ನಿಧಾನ ಇರುತ್ತಂತೆ. ಹಾಗಾಗಿ ಈ ಹೊಸ್ತಿಲಿಗೆ ಅರಿಶಿಣ ಕುಂಕುಮಗಳಿಂದ ಅಲಂಕಾರವನ್ನು ಮಾಡಿ ಹೊಸ್ತಿಲು ಪೂಜೆಯನ್ನು ಈ ನವರಾತ್ರಿ ಸಮಯದಲ್ಲಿ ಕಡ್ಡಾಯವಾಗಿ ಮಾಡಲೇಬೇಕು. ಅರಿಶಿಣ ಕುಂಕುಮದಿಂದ ಹೊಸ್ತಿಲನ್ನು ಅಲಂಕಾರ ಮಾಡಿಕೊಂಡ ನಂತರ ಹೊಸ್ತಿಲಿನ ಮೇಲೆ ರಂಗೋಲಿಯನ್ನು ಹಾಕಬೇಕು. ಯಾವ ರೀತಿಯಾಗಿ ರಂಗೋಲಿಯನ್ನು ಹಾಕಬೇಕು ಅಂದರೆ ಇಪ್ಪತ್ನಾಲ್ಕು ಎಳೆಗಳು ಇರುವಂಥ ರಂಗೋಲಿಯನ್ನು ಹಾಕಬೇಕು. ಅಂದರೆ ನಾಲ್ಕು ನಾಲ್ಕು ಎಳೆಗಳು ಒಂದು ಜಾಗದಲ್ಲಿ ಬರುವ ರೀತಿಯಾಗಿ ಒಟ್ಟಾರೆಯಾಗಿ ಇಪ್ಪತ್ನಾಲ್ಕು ಎಳೆಗಳು ಹೊಸ್ತಿಲಿನ ಮೇಲೆ ಇರಬೇಕು. ಆ ರೀತಿಯಾಗಿ ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹಾಕಬೇಕು. ಇಪ್ಪತ್ನಾಲ್ಕು ಎಳೆಗಳ ರಂಗೋಲಿಯನ್ನು ಹೇಗೆ ಹಾಕಬೇಕು ಅಂದರೆ ಇಪ್ಪತ್ನಾಲ್ಕು ಎಳೆಗಳು ಭಗವಂತನ ಇಪ್ಪತ್ನಾಲ್ಕು ನಾಮಗಳು ಅಂತ ಹೇಳಲಾಗುತ್ತದೆ. ಹಾಗಾಗಿ ಇಪ್ಪತ್ನಾಲ್ಕು ಎಳೆಯ ರಂಗೋಲಿಯನ್ನು ಹೊಸ್ತಿಲಿನ ಮೇಲೆ ಹಾಕಿ. ನೀವು ಮಧ್ಯಭಾಗದಲ್ಲಿ ಬೇಕಾದರೆ ದೇವರಿಗೆ ಸಂಬಂಧಪಟ್ಟ ಯಾವುದಾದರೂ ಒಂದು ರಂಗೋಲಿಯನ್ನು ಹಾಕಬಹುದು. ಶಂಕು, ಚಕ್ರ, ಸ್ವಸ್ತಿಕ್ ಹೀಗೆ ದೇವರಿಗೆ ಸಂಬಂಧಪಟ್ಟ ರಂಗೋಲಿಯನ್ನು ಆ ನಾಲ್ಕು ನಾಲ್ಕು ಎಳೆಗಳ ಮಧ್ಯಭಾಗದಲ್ಲಿ ನೀವು ಬೇಕಾದರೆ ಹಾಕಬಹುದು. ಕೆಲವೊಬ್ಬರು ಸ್ವಸ್ತಿಕ್, ಶಂಕು, ಚಕ್ರ ಇವೆಲ್ಲ ಹೊಸ್ತಿಲಿನ ಮೇಲೆ ಹಾಕಬಾರದು, ಏಕೆಂದರೆ ತುಳಿ ತುಳಿಬಾರದು ಅದನ್ನು ಅಂತ ಹೇಳ್ತಾರೆ. ಬಟ್ ಏನಂದರೆ ಹೊಸ್ತಿಲನ್ನು ನಾವು ತುಳಿಲೇಬಾರದು. ಆ ಕಾರಣಕ್ಕಾಗಿಯೇ, ತುಳಿಬಾರದು ಅನ್ನೋ ಕಾರಣಕ್ಕಾಗಿಯೇ ಹೊಸ್ತಿಲಿನ ಮೇಲೆ ಈ ದೇವರಿಗೆ ಸಂಬಂಧಪಟ್ಟ ರಂಗೋಲಿಗಳನ್ನು ಹಾಕುವಂಥದ್ದು. ಲಕ್ಷ್ಮಿಯ ಪಾದದ ಗುರುತುಗಳನ್ನು ಕೂಡ ನೀವು ರಂಗೋಲಿಯಾಗಿ ಹಾಕಬಹುದು. ಈಗ ಮೋಲ್ಡ್ ಸಿಗುತ್ತೆ, ರಂಗೋಲಿ ಮೋಲ್ಡ್ ಅಂತ. ಅದರಿಂದ ನೀವು ದುರ್ಗೆಯ ಪಾದ ಅಥವಾ ಲಕ್ಷ್ಮಿಯ ಪಾದದ ರಂಗೋಲಿಯನ್ನು ಕೂಡ ಹೊಸ್ತಿಲಿನ ಅಕ್ಕಪಕ್ಕ ಹಾಕಬಹುದು. ಹೂಗಳಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ. ಬೇಕಾದರೆ ನೀವು ಹೊಸ್ತಿಲಿನ ಮುಂಭಾಗದಲ್ಲೂ ರಂಗೋಲಿಯನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡಿ. ಮುಖ್ಯವಾಗಿ ಹೊಸ್ತಿಲಿನ ಬಳಿ ದೀಪವನ್ನು ಹಚ್ಚಿಡಬೇಕು. ಹೊಸ್ತಿಲಿನ ಬಲಭಾಗದಲ್ಲಿ ಒಂದು ದೀಪ, ಹೊಸ್ತಿಲಿನ ಎಡಭಾಗದಲ್ಲಿ ಒಂದು ದೀಪವನ್ನು ಇಟ್ಟು ದೀಪಗಳಿಗೂ ಅರಿಶಿಣ ಕುಂಕುಮವನ್ನು ಹಚ್ಚಿ ಹೂಗಳಿಂದ ಅಲಂಕಾರವನ್ನು ಮಾಡಿ ದೀಪದ ಸುತ್ತಲೂ ನಂತರ ದೀಪವನ್ನು ಹಚ್ಚಬೇಕು. ಏನಾದರೂ ನೈವೇದ್ಯವನ್ನು ಪ್ರತಿದಿನವೂ ಕೂಡ ಮಾಡಿ ಇಡೋದಾದರೆ ನೈವೇದ್ಯವನ್ನು ಕೂಡ ಹೊಸ್ತಿಲಿನ ಬಳಿ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲಾಂದರೆ ಬರೀ ಹಣ್ಣುಗಳನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು.
ಹೊಸ್ತಿಲಿನ ಬಳಿ ದೀಪಗಳನ್ನು ಹಚ್ಚಿಟ್ಟ ನಂತರ ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಡಬೇಕು. ಮೊದಲಿಗೆ ತುಳಸಿಗೆ ಪೂಜೆಯನ್ನು ಮಾಡಿ ನಂತರ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ತುಳಸಿ ಗಿಡಕ್ಕೂ ಕೂಡ ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನು ಮಾಡಿ ಹೂಗಳನ್ನು ಇಟ್ಟು ತುಳಸಿ ಗಿಡದ ಮುಂಭಾಗದಲ್ಲೂ ಕೂಡ ಒಂದು ರಂಗೋಲಿಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು ಅಗರಬತ್ತಿಯಿಂದ ತುಳಸಿಗೆ ಪೂಜೆ ಮಾಡಿದ ನಂತರ ಹೊಸ್ತಿಲಿಗೆ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ಅಗರಬತ್ತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಅರ್ಪಿಸಿ ಧೂಪವನ್ನು ಮಾಡಿ ಕಾಯಿ ಒಡೆದು ಮಂಗಳಾರತಿಯನ್ನು ಮಾಡಿ. ನೀವು ಪ್ರತಿದಿನವೂ ಕೂಡ ಕಾಯಿ ಒಡೆದು ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಬೇಕು ಅಂತ ಏನಿಲ್ಲ. ನವರಾತ್ರಿಯ ಮೊದಲನೇ ದಿನ ಹಾಗೆಯೇ ಕೊನೆಯ ದಿನ ನೀವು ನೈವೇದ್ಯವನ್ನು ಅರ್ಪಿಸಿ ಕಾಯಿ ಒಡೆದು ಪೂಜೆಯನ್ನು ಮಾಡ್ಬೋದು. ಇನ್ನು ಮಧ್ಯದ ದಿನಗಳಲ್ಲಿ ನೀವು ಸಾಮಾನ್ಯವಾಗಿ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಮೂಲಿಯಾಗಿ ಪೂಜೆಯನ್ನು ಮಾಡ್ಬೋದು. ನವರಾತ್ರಿಯ ಒಂಬತ್ತು ದಿನಗಳ ಕಾಲ ಸಂಜೆ ಸಮಯದಲ್ಲಿ ಮರೆ ಮರೆಯದೆ ಈ ರೀತಿಯಾಗಿ ಸರಳವಾಗಿ ಹೊಸ್ತಿಲು ಪೂಜೆಯನ್ನು ಮಾಡಿ. ಬೆಳಗ್ಗೆ ಹೊಸ್ತಿಲು ಪೂಜೆಯನ್ನು ಮಾಡಿದ್ದೀವಿ, ಇನ್ನೇನು ಸಂಜೆ ಮಾಡೋದು ಬೇಡ ಅಂತ ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಬೆಳಗ್ಗೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ, ಈ ನವರಾತ್ರಿಯಲ್ಲಿ ಸಂಜೆ ಸಮಯದಲ್ಲಿ ಮರೆಯದೆ ಕಡ್ಡಾಯವಾಗಿ ಹೊಸ್ತಿಲಿಗೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ. ಬೆಳಗ್ಗೆ ಹೊಸ್ತಿಲು ಪೂಜೆಯನ್ನು ಮಾಡಿದರೆ ಮತ್ತೊಮ್ಮೆ ಸಂಜೆ ಸಮಯದಲ್ಲಿ ನೀವು ಹೊಸ್ತಿಲನ್ನು ಸ್ವಚ್ಛ ಮಾಡಿ ಹೊಸದಾಗಿ ರಂಗೋಲಿಯನ್ನು ಹಾಕುವ ಅವಶ್ಯಕತೆ ಇಲ್ಲ. ಬೆಳಗ್ಗೆನೇ ನೀವು ರಂಗೋಲಿಯನ್ನೆಲ್ಲ ಹಾಕಿ ಪೂಜೆಯನ್ನು ಮಾಡಿರ್ತೀರಲ್ವ, ಸಂಜೆ ಸಮಯದಲ್ಲಿ ಮತ್ತೊಮ್ಮೆ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಿ. ಈ ನನ್ನ ವಿಡಿಯೋ ನಿಮ್ಗೇನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.